ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ನೋಡ್ಬೋದು. ಹಾಗೆಯೇ ಲೈಕ್ ಬಟನ್ ಒತ್ತಿದ ತಕ್ಷಣ ಒಂದು ಹೈಪ್ ಬಟನ್ ಬರ್ತಾ ಇದೆ. ಆ ಹೈಪ್ ಬಟನ್ ಒತ್ತಿ ನಮ್ಮ ಚಾನಲ್ಗೆ ಸಹಕರಿಸಿ ಅಂತೇಳಿ ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಕುಂದಾಪುರ ತಾಲೂಕು ಮಟ್ಟದ ವಿಶೇಷ ಚೇತನರ ಕ್ರೀಡಾಕೂಟ, ವಿಶೇಷ ಚೇತನರಿಗೆ ಕನಿಕರಕ್ಕಿಂತ ಅವಕಾಶ ಅಗತ್ಯ. ಕುಂದಾಪುರ ದಿನಾಂಕ ಒಂದು ವಿಶೇಷ ಡಿಸೆಂಬರ್ ಒಂದು. ವಿಶೇಷ ಚೇತನರಿಗೆ ಕನಿಕರಕ್ಕಿಂತ ಸಮಾಜದಲ್ಲಿ ಅವಕಾಶಗಳ ಒ- ಒದಗಿಸುವಿಕೆ ಅಗತ್ಯ. ಅವರು ವಿವಿಧ ರೀತಿಯ ವಿಶೇಷ ಸಾಮರ್ಥ್ಯ ಹೊಂದಿದ್ದಾರೆ. ಆದರೆ ಅದರ ಪ್ರದರ್ಶನಕ್ಕೆ ಅವಕಾಶಗಳು ಎಲ್ಲೆಡೆ ದೊರೆಯುವುದಿಲ್ಲ. ಸಮಾನ ಅವಕಾಶಗಳ ವಾತಾವರಣ ನಿರ್ಮಾಣವಾಗಬೇಕು ಎಂದು ಶಾಸಕ ಕಿರಣ್ ಕುಮಾರ್ ಕೊಡ್ಗಿ ಹೇಳಿದರು. ಅವರು ಸೋಮವಾರ ವಿಶ್ವ ಅಂಗವಿಕಲ ದಿನಾಚರಣೆ ಅಂಗವಾಗಿ ಬೈಂದೂರು ಹಾಗೂ ಕುಂದಾಪುರ ತಾಲೂಕಿನವರಿಗಾಗಿ ಕುಂದಾಪುರದ ಗಾಂಧಿ ಮೈದಾನದಲ್ಲಿ ನಡೆದ ವಿಶೇಷ ಚೇತನರ ಕ್ರೀಡಾಕೂಟ ಸ್ಪರ್ಧೆ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ಮಟ್ಟದಲ್ಲಿ ಡಿಸೆಂಬರ್ ಮೂರರಂದು ವಿಕಲಚೇತನ ದಿನಾಚರಣೆ, ತಾಲೂಕು ಮಟ್ಟದಲ್ಲಿ ಸ್ಪರ್ಧೆ ನಡೆಯಿತು. ಕುಂದಾಪುರ ಹಾಗೂ ಬೈಂದೂರು ತಾಲೂಕಿನ ವಿಶೇಷ ಚೇತನರು ಭಾಗವಹಿಸಿದ್ದರು. ಸಹಾಯಕ ಕಮಿಷನರ್ ರಶ್ಮಿ ಎಸ್ ಆರ್, ಕುಂದಾಪುರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಹೇಶ್ ಕೆ ಜಿ, ಬೈಂದೂರು ತಾಲೂಕಾ ಆ, ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರಾಮದಾಸ್, ತಾಲೂಕಾ ಆರೋಗ್ಯಾಧಿಕಾರಿ ಡಾಕ್ಟರ್ ಪ್ರಮ ಪ್ರೇಮಾನಂದ, ಬೈಂದೂರು ಶಿಕ್ಷಣಾಧಿಕಾರಿ ನಾಗೇಶ್ ನಾಯಕ್, ಶಿಶು ಅಭಿವೃದ್ಧಿ ಯೋಜನಾ ಸೇವಾ ಕ್ರೀಡಾ ಯೋಜನಾ ಸೇವಾ ಕ್ರೀಡಾ ಅಧಿಕಾರಿ ಕುಸುಮಾಕರ್ ಶೆಟ್ಟಿ, ಚೈತನ್ಯ ವೃದ್ಧಾಶ್ರಮ ಟ್ರಸ್ಟ್ ಅಧ್ಯಕ್ಷ ಸಿಸಿಲಿ ಆ, ಕೋಟ್ಯಾನ್, ಅಂಗವಿಕಲರ ಜಿಲ್ಲಾ ಸಮಿತಿ ಸದಸ್ಯ ರಾಜು ಪೂಜಾರಿ, ಜಡ್ಕಲ್ ಗ್ರಾಮೀಣ ಪುನರ್ವಸತಿ ಯೋಜನೆ ನೋಡಲ್ ಅಧಿಕಾರಿ ಮೇಲ್ವಿಚಾರಕಿ ಸಿಂಧು, ಅಂಗವಿಕಲರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಜಿಲ್ಲಾ ಪುನರ್ವಸತಿ ಕೇಂದ್ರದ ಕಾರ್ಯಕ್ರಮಗಳ ನೋಡಲ್ ಅಧಿಕಾರಿ Jayashree S, M R W Manjunath Hebbar ಉಪಸ್ಥಿತರಿದ್ದರು.
ಚಮಚ ಲಿಂಬು ಸ್ಪರ್ಧೆ.
ರವಿ ಎಚ್ ರವಿಚಂದ್ರನ್ ಸ್ವಾಗತಿಸಿ ನಿರ್ವಹಿಸಿದರು. ಈ ವರದಿಯನ್ನು Manjunath Hebbar, M R W Kundapura ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ.
ಚಮಚ ಲಿಂಬು ಸ್ಪರ್ಧೆ.
ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ರೋಹಿದಾಸ್ ಕಟ್ಬೆಲ್ತೂರು, ಗೀತಾ ಕಟ್ಬೆಲ್ತೂರು, ಅಶೋಕ್ ಶೆಟ್ಟಿ ಕಟ್ಬೆಲ್ತೂರು, ಸಂತೋಷ ಕಟ್ಬೆಲ್ತೂರು, ನಿಮ್ಮ.
ನಂಬರ್ ಒಂದು ಮಂಜುನಾಥ್. ಆದರ್ಶ್ ಕಾಲೇಜಿನ ಪ್ರತಿಭೆ, ಅತ್ಯಂತ ಹೆಮ್ಮೆಯ ಇಂಜಿನಿಯರ್.
ಈ ಒಂದು ವರದಿಯನ್ನು ಮೌಲಾಲಿ ಮಂಟೂರ್, ಸಾಕಿನ್ ಮುತ್ತಿಗಿ, ಜಿಲ್ಲಾ ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ಕ್ರೀಡಾಕೂಟದ ಬೈಕ್ ರೈಸ್ ಗೇಮ್ ಸ್ಟಾರ್ಟ್ ಆಗಿದೆ. ವಾಲಂಟಿಯರ್ ಒಬ್ರು ಬಾಲ್ ಎತ್ತಲಿಕ್ಕೆ ಹೋಗಿ ದಯವಿಟ್ಟು. ದಯವಿಟ್ಟು ವಾಲಂಟಿಯರ್ಸ್, ಈಗಾಗಲೇ ನಾವು ಚೆಂಡು ಎಸೆತದ ಮಕ್ಕಳನ್ನ ಕಂಡಕ್ಟ್ ಮಾಡಲಿಕ್ಕೆ ಟೀಚರ್
ಅಲ್ಲಿ ಒಬ್ರು ವಾಲಂಟಿಯರ್ಸ್ ಸರ್ ಜೊತೆ ಹೋಗ್ಬೇಕಲ್ಲಿ.
ವಾಲಂಟಿಯರ್ಸ್ ಹೋಗ್ಬೇಕು. ಶಾಲೆಯ ಮೇಡಮ್ ಗೀತಾ ಮೇಡಮ್ ನಿಮ್ಮ ನಿರೀಕ್ಷಣೆಯಲ್ಲಿದ್ದಾರೆ. ವಾಲಂಟಿಯರ್ ಮಹೇಂದ್ರಣ್ಣ, ಮಹೇಂದ್ರಣ್ಣ, ಮಹೇಂದ್ರಣ್ಣನ ಸುಶೀಲ್.
ನಂಬರ್ ಎರಡು ಬರ್ಲಿ.
ಫಾಸ್ಟ್ ಆಗಿ ಬಂದಿರುವಂತ ನಮ್ಮ ಅಶೋಕಣ್ಣ.
ದಯವಿಟ್ಟು ಅಲ್ಲಿ ಚೆಂಡು ಎಸೆತಕ್ಕೆ ವಾಲಂಟಿಯರ್ ಒಬ್ರು ಹೋಗ್ಬೇಕು ಚೆಂಡನ್ನ.
ಸ್ಲೋ ಬೈಕ್ ರೇಸ್ನಲ್ಲಿ ಫಾಸ್ಟ್.
ಸುಧಾರ್ ಮೂರು. ಅಶ್ಮಿತ್ ಪೂಜಾರಿ.
ಬಾಬು ಅಣ್ಣಂಗೆ ಪ್ರೈಸ್ ಸಿಗುತ್ತಾ ನಿರೀಕ್ಷೆ.
ಅಶ್ಮಿತ್ ಪೂಜಾರಿ, ಅಶೋಕ್ ಪೂಜಾರಿ.
ನಮ್ಮ ಈ ಒಂದು ಕ್ರೀಡಾಕೂಟದ ಪೋಷಕರು ರಾಘವೇಂದ್ರ
ನಂಬರ್ ಐದು ರಕ್ಷಿತ್ ಕುಮಾರ್.
ಮುಂದಿನ ಗೇಮ್ಸ್ಗೆ ಶಾಟ್ಪುಟ್ ಗೇಮ್ ಮುಂದಿನ ನಮ್ಮ ಪೋಷಕರು ಸಿದ್ಧತೆಗಿದ್ದಾರೆ, ಅದರ ತಯಾರಿಯಲ್ಲಿರಬೇಕು.
ಆರು ರಜತ್, ರಜತ್ ಆರು, ಏಳು ಅಖಿಲೇಶ,
ಮುಗೀತು ಮಾರ್ರ. ಏನ್ ಇಷ್ಟೊಂದು ಸ್ಲೋ ಹೋಗ್ತಿದಾರಲ್ಲ ಇವರು.
ಏಳು ಆಶ್ಲೇಷ.
ಮಕ್ಕಳ ವಿಭಾಗದ ಹುಡುಗರು ಅದರಲ್ಲಿ ಪ್ರಥಮವಾಗಿ ಹೊರಹೊಮ್ಮಿದ್ದಾರೆ. ವಿಶೇಷ ಸೆಕೆಂಡ್ ಆಗಿ ಹೊರಹೊಮ್ಮಿದ್ದಾರೆ. ಮೂರನೇ ಪ್ಲೇಸ್ ಹುಡುಗಿಯರ ಪ್ಲೇಸಲ್ಲಿ ಸಮೀಕ್ಷಾ ಪ್ರಥಮ, ವೈಭವಿ ಸೆಕೆಂಡ್, ಸುವೇದ ತೃತೀಯ ಆಯ್ದುಕೊಂಡಿದ್ದಾರೆ.
ಲಿಂಬು ಚಮಚ,
ಐವತ್ತು ಮೀಟರ್ ಮಹಿಳಾ ವಿಭಾಗದ ಲೆಮನ್ ಸ್ಪೂನ್ ಕ್ರೀಡಾಕೂಟ ಅಧ್ಯಕ್ಷ ಯಶಸ್ವಿಯಲ್ಲಿ ಸಾಗ್ತಾ ಇದೆ. ಇನ್ಯಾರು ಆಯ್ಕೆಯಲ್ಲಿ ಭಾಗವಹಿಸುವವರಿದ್ದರೆ ಸೇರ್ಕೊಳ್ಬಹುದು. ಲಿಂಬೆಹಣ್ಣನ್ನ ದೊರಕಿಸಿಕೊಡಿ.
ಲಿಂಬು ಚಮಚ ಎರಡನೇ ಸುತ್ತು ಫೈನಲ್ ಸುತ್ತು ಕೂಡ ನಡೆಯಲಿಕ್ಕಿದೆ. ಪ್ರಥಮ ಹಾಗೂ ದ್ವಿತೀಯ ಸ್ಪರ್ಧಾಳುಗಳನ್ನು ಆಯ್ಕೆ ಮಾಡಿ ಫೈನಲ್ ಸುತ್ತಿಗೆ ಕಳಿಸಲಾಗ್ತದೆ. ಮಹಿಳೆಯರ ಲಿಂಬು ಚಮಚ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಬಂದವರನ್ನ ಫೈನಲ್ ಸುತ್ತಿಗೆ ಕಳಿಸಲಾಗ್ತದೆ.
ಲಿಂಬು ಚಮಚ ಸ್ಪರ್ಧೆ.
ಗಮನಿಸಬೇಕು ಸ್ಪರ್ಧಾಳುಗಳು. ಮಹಿಳೆಯರ ಲಿಂಬು ಸುತ್ತು ಫೈನಲ್ ಸರ ಫೋರ್. ಮೂರನೇ ಸುತ್ತು ಮಹಿಳೆಯರ ಲಿಂಬು ಲಿಂಬು ಚಮಚ ಮೂರನೇ
ಅತ್ಯಂತ
ಮೂರನೇ ಸುತ್ತು ಮಹಿಳೆಯರ ಲಿಂಬು ಚಮಚ.
ಮೂರನೇ ವರ್ಷದ ಅತ್ಯಂತ ಯಶಸ್ವಿ ಕ್ರೀಡಾಕೂಟದಲ್ಲಿ ನಾವಿದ್ದೇವೆ.
ಮಹಿಳೆಯರ ಮಕ್ಕಳಲ್ಲ.
ಆ ಪ್ರಥಮ ಹಂತದ.